ನಮಸ್ಕಾರ, Anu vahini ಕನ್ನಡ ಟ್ಯಾರೋ ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ಇವತ್ತು ಮಕರ ರಾಶಿ ಕ್ಯಾಪ್ರಿಕಾನ್ ರಾಶಿಗೆ ಅಕ್ಟೋಬರ್ ತಿಂಗಳ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಆಲ್ರೆಡಿ ಶಫಲ್ ಮಾಡಿ ಈ ಕಾರ್ಡ್ಸ್ನ ಸ್ಪ್ರೆಡ್ ಮಾಡಿದ್ದೀನಿ. ಇದು ನಿಮ್ಮ ಒಂದು ಪ್ರೊಫೆಷ್ನಲ್ ಲೈಫ್ ಇರ್ಬೋದು, ಪರ್ಸ್ನಲ್ ಲೈಫ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಫ್ಯಾಮಿಲಿ ಲೈಫ್ ಇರ್ಬೋದು, ಯಾವುದಕ್ಕೆ ಇದು ಅನ್ವಯಿಸುತ್ತೋ ಆ ರೀತಿಯಾಗಿ ಇದು ತಗೊಳ್ಳಿ. Because ಪ್ರತಿಯೊಬ್ಬರ ಜೀವನದಲ್ಲೂ ನಮ್ಮ ನಮ್ಮ ಒಂದು ಏನು ನಡೀತಾ ಇರತ್ತೆ ನಮ್ಮ ಜೀವನದಲ್ಲಿ ಅದು ಬಹಳ ಬೇರೆ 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 ರೀತಿಯಾಗಿ ಇರುತ್ತೆ. ಸೊ ಇದು ಯಾರಿಗೋ ಒಂದು ಕಡೆ ಇದು ಎಲ್ಲೋ ಒಂದು ಮೆಸೇಜ್ ಸಿಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಇದರಿಂದ ಒಂದು ಮೆಸೇಜ್ ಸಿಕ್ಕಿದ್ರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಓಕೆ, ಸೊ ಈಗ ಅದನ್ನ ಹೇಳ್ತಾ ನಾನು ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಏನೋ ಒಂದು ಮನಸ್ಸಲ್ಲಿ ನಿಮಗೆ ಪ್ಲ್ಯಾನ್ ಇದೆ ಈ ತಿಂಗಳಲ್ಲಿ, ಒಂದು ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾ ಇರ್ಬೋದು, ಅಥವಾ ಈ ತಿಂಗಳಲ್ಲಿ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಯಾವುದ್ರ ಬಗ್ಗೆನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಇದು ಈ ಪ್ಲ್ಯಾನ್ನ ಆ್ಯಕ್ಷನ್ಗೆ ತರೋದಕ್ಕೆ, ಅಂದರೆ ಪ್ಲ್ಯಾನ್ ಅಂದರೆ ಬರೀ ಮನಸ್ಸಲ್ಲಿ ಅಂದ್ಕೊಳ್ತಾ ಇರೋದು, ಅದನ್ನು ಕಾರ್ಯರೂಪಕ್ಕೆ ತರೋದು ಆ್ಯಕ್ಷನ್ನು. ಸೊ ಈ ಆ್ಯಕ್ಷನ್ಗೆ ತರೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಒಂದು ಕಡೆ ಇದು ನಿಮ್ಮ ಫ್ಯೂಚರ್ ಬಗ್ಗೆ ಕೂಡ ಇದೆ ಅಂತ ಹೇಳಿ ನಾನು ಇಲ್ಲಿ ಹೇಳ್ಬೋದು. ನಿಮ್ಮ ಫ್ಯೂಚರ್ ಪ್ಲ್ಯಾನ್ ಇರ್ಬೋದು, ಓಕೆ, ಕೆಲಸ ಚೇಂಜ್ ಮಾಡೋದಿರ್ಬೋದು, ಅಥವಾ ಒಂದು ಬಿಸ್ನೆಸ್ ಶುರು ಮಾಡೋದಿರ್ಬೋದು, ಅಥವಾ ಬೇರೆ ಒಂದು ಕಡೆ ನೀವು ಟ್ರಾವೆಲ್ ಮಾಡ್ತಾ ಇರೋದು ಕೂಡ ನನಗೆ ನೋಡ್ತಾ ಇದ್ದೀನಿ. ಬೇರೆ ಅಥವಾ ಕೆಲಸ ಕೆಲಸದ ಸಲುವಾಗಿ, ಓಕೆ, ಕೆಲಸಕ್ಕೋಸ್ಕರ ನೀವು ಬೇರೆ ಕಡೆ ಪ್ರಮೋಷ್ ಪ್ರಮೋಷನ್ ಆಗಿರ್ಬೋದು, ಅಥವಾ ಶಿಫ್ಟಿಂಗ್ ಆಗ್ತಾ ಇರ್ಬೋದು, ಸಮಥಿಂಗ್ ಲೈಕ್ that, ಆಯಿತಾ? ಸೊ ಹಾಗಾಗಿ ನಾನು ಇಲ್ಲಿಂದ ನೆಕ್ಸ್ಟ್ ನಿಮ್ಮ ಫ್ಯೂಚರ್ ಕಡೆಗೆ ನೀವು ಯೋಚನೆ ಮಾಡ್ತಾ ಇರೋದನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಇಷ್ಟು ದಿನ ನೀವು ಯೋಚನೆ ಮಾಡ್ತಾ ಇದ್ರೆ, ಏನೋ ಒಂದು ಮನಸ್ಸಲ್ಲಿರತ್ತಲ್ಲ, ಅದನ್ನು ಯೋಚನೆ ಮಾಡ್ತಾ ಇದ್ರೆ ಅದನ್ನು ಒಂದು ಆ್ಯಕ್ಷನ್, ಅದ್ರ ಮೇಲೆ ಒಂದು ಆ್ಯಕ್ಷನ್ ತಗೊಳ್ಳೋ ಅಂಥದ್ದನ್ನು ಕೂಡ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ಮಾಡಬೇಕಾದ್ರೆ ನಿಮ್ಗೊಂಥರ ಒಂದೊಂದು ಸಲ ಏನಾಗುತ್ತೆ, ನಮಗೆ ತುಂಬ ದಿನದಿಂದ ಏನಾದರೂ ಮಾಡಬೇಕು ಅಂತ ಅಂದ್ಕೊತಾ ಇದ್ದರೆ ಅದಕ್ಕೊಂದು ಟೈಮ್ ಬಂದಿರೋದಿಲ್ಲ. ಓಕೆ, ಎಷ್ಟೋ ಸಲ ನಾವು ಬರೀ ಅದು ಮನಸ್ಸಲ್ಲಿರುತ್ತೆ, ಅದು ಅದನ್ನು ಅದ್ರ ಬಗ್ಗೆ ಕೆಲಸ ಮಾಡೋದಕ್ಕೆ ನಮಗೆ ಒಂದು ಟೈಮೇ ಬಂದಿರೋದಿಲ್ಲ. ಆ ಟೈಮ್ ಬಂದಿದೆ ಅಂತ ಹೇಳಿ ಇವಾಗ ಅನಿಸ್ತಾ ಇದೆ. ಓಕೆ, ಸೊ ಹೊಸದಾಗಿ ನೀವೇನಾದರೂ ಶುರು ಮಾಡಬೇಕು ಅಂತ ಇದ್ದರೆ ಆ ಟೈಮು ಬಂದಿದೆ, ಈ ತಿಂಗಳಲ್ಲಿ ನೀವು ಶುರು ಮಾಡಿ ಅಂತ ಇಲ್ಲಿ ಮೆಸೇಜ್ ಇದೆ. ಮತ್ತು ಯಾವುದೇ ಯೋಚನೆ ಬೇಡ. ಓಕೆ, ಒಂದೊಂದು ಸಲ ಎಷ್ಟು ನಮಗೆ ಈಗ <clears throat> example ಕೆಲಸದಲ್ಲಿ ತುಂಬ ಒತ್ತಡ ಇರುತ್ತೆ ಅಂತ ಅಂದ್ಕೊಳ್ಳಿ, ಕೆಲಸದ ಒತ್ತಡ, ವರ್ಕ್ ಪ್ರೆಷರ್ ತುಂಬ ಜಾಸ್ತಿ ಇರುತ್ತೆ ಅಂತ. ಆ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಿ ಸೇರ್ಕೋಬೇಕು ಸೇರ್ಕೋಬೇಕು ಅಂತ ಅಂದ್ಕೊಳ್ತಿರ್ತೀವಿ ಹೊರತು, ಬಟ್ ಆ ಕೆಲಸ ಹುಡ್ಕೋದಕ್ಕೆ ಒಂದು ಪ್ರಯತ್ನ ಮಾಡೋದಕ್ಕೆ, ಕೆಲಸ ಹುಡುಕ್ಬೇಕಲ್ವ ಫಸ್ಟು, ಕೆಲಸ ನೆಕ್ಸ್ಟು ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಆಗಬೇಕಲ್ಲ ಕೆಲಸ ಚೇಂಜ್ ಮಾಡಬೇಕು ಅಂತ. ಸೊ ಆ ಪ್ರಯತ್ನ ಮಾಡೋದಕ್ಕೂ ಕೂಡ ಒಂದು ಟೈಮ್ ಆಗಿರೋದಿಲ್ಲ, ಟೈಮ್ ಬಂದಿರೋದಿಲ್ಲ. ಓಕೆ, ಸೊ ನಾನಿಲ್ಲಿ ನೋಡ್ತಾ ಇರೋದು ಒಂದು ಟೈಮ್ ಇವಾಗ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ ಅಂದರೆ, ಇದನ್ನು ಬಿಟ್ಟು ಹೋಗಬೇಕು, ಇಷ್ಟೇ ನನಗೆ ಇಷ್ಟು, ಇದಕ್ಕಿಂತ ಜಾಸ್ತಿ ಆಗ ಆ ಥರ ಒಂದು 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 ಅನ್ಸತ್ತಲ್ಲ ನಮಗೆ, ಸಾಕಪ್ಪ ಇಲ್ಲಿ, ಎನಫ್ ಎನಫ್ ಆಫ್ this, ಇದು ಸಾಕಪ್ಪ ಅಂತ ಅನ್ಸತ್ತಲ್ಲ, ಆ ಥರ ಯಾವುದೋ ವಿಷಯಕ್ಕೆ ಇದು ಸಾಕು, ನೆಕ್ಸ್ಟ್ ಹೋಗೋಣ ಅಂತ ಹೇಳಿ ನಿಮ್ಗೆ ಅನ್ಸತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಸೊ ಆ ಥರ ನಮ್ಮ ಮನ್ಸಿಗೆ ಬಂದಾಗ ಯಾವುದಕ್ಕೂ ನಾವು ಕೇರ್ ಮಾಡೋದಿಲ್ಲ. ಒಂದೊಂದು ಸಲ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ, ಅಥವಾ ಇಷ್ಟು ವರ್ಷದಿಂದ ನಾನು ಇಲ್ಲಿ ಇದ್ದೀನಿ, ಆ ಥರ ಎಲ್ಲ ಏನೇನೋ ಮನಸ್ಸಿಗೆ ಬರುತ್ತೆ ಮನಸ್ಸಲ್ಲಿ. ಓಕೆ, ಆದರೆ ಆ ಸಿಚುಯೇಷನ್ ಹೇಗಿರತ್ತೆ ಅಂತ ಅಂದರೆ, ಯಾವ್ದು ಯಾವುದಕ್ಕೂ ಯಾವ್ದ್ಯಾವುದಕ್ಕೋಸ್ಕರ ನಾವು ಆ ಲಿಂಕಿನ್ನ ಇಟ್ಕೊಂಡಿದ್ವೋ ಆ ಲಿಂಕೆಲ್ಲ ಕಟ್ ಮಾಡಿಬಿಡ್ತೀವಿ. ಓಕೆ, ಸೊ ಇದು ಯಾವುದೋ ಒಂದು ವಿಷಯದಲ್ಲಿ, ಕೆಲಸದಲ್ಲಿರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಏನೋ ಒಂದು ಆ ಒಂಥರ ಒಂದು ಫ್ರಸ್ಟ್ರೇಷನ್ ಇರುತ್ತಲ್ಲ, ಆ ಫ್ರಸ್ಟ್ರೇಷನ್ಗಿರ್ಬೋದು, ಅಥವಾ ಫೈನಲಿ ಒಂದು ಒಂದು ಸ್ಟೆಪ್ ತೊಗೊತಾ ಇದ್ದೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಏನು ಅಂದರೆ ಇಷ್ಟು ದಿವಸ ನೀವು ತುಂಬ ಈಗಲೂ ಕೂಡ ತುಂಬ ಕಷ್ಟಪಡ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಕಷ್ಟಪಡ್ತಾ ಇರೋದು ಅಂದರೆ, ಈ ಒಂದು ಏನಾದರೂ ಒಂದು ನಾವು ಸಾಧಿಸ್ಬೇಕು, ಒಂದು ಏನಾದರೂ ಒಂದು ಮಾಡಬೇಕು ಅಂತ ಅಂದರೆ ಅದಕ್ಕೆ ನಾವು ತುಂಬ ಶ್ರಮ ಪಡ್ತೀವಿ. ಓಕೆ, ಎಷ್ಟರ ಮಟ್ಟಿಗೆ ನಾವು ಶ್ರಮ ಪಡ್ತೀವಿ ಅಂತ ಅಂದರೆ, ನಮ್ಮನ್ನು ನಾವೇ ನೆಗ್ಲೆಕ್ಟ್ ಮಾಡಿರ್ತೀವಿ ಎಷ್ಟೋ ಸಲ. ನಮ್ಮ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿರೋದಿಲ್ಲ, ಯೋಚನೆ ಮಾಡಿರೋದಕ್ಕೆ ಟೈಮ್ ಕೂಡ ಸಿಕ್ಕಿರೋದಿಲ್ಲ ಆ ಥರ. ಸೊ ನಾನು ನೋಡ್ತಾ ಇರೋದ್ರಲ್ಲಿ ಅದು ಏನೋ ಒಂದು ನಿಮ್ಮ ಮನಸ್ಸಲ್ಲಿ ಒಂದು ಗುರಿ ಇದೆಯಲ್ಲ, ಏನಾದರೂ ಇರ್ಬೋದು ಅದು, ಅದನ್ನು ಅದಕ್ಕೋಸ್ಕರ ತುಂಬ ನೀವು ಕೆಲಸ ಮಾಡ್ತಾ ಇದ್ದೀರಾ, ಶ್ರಮ ಪಡ್ತಾ ಇದ್ದೀರಾ, ಅಥವಾ ಏನಾದ್ರು ದುಡ್ಡು ಕಾಸು ಸೇವಿಂಗ್ಸ್ ಮಾಡ್ತಾ ಇರ್ಬೋದು. ಯಾವ ಥರ ಅದು ನಿಮಗೆ ಅನ್ವಯಿಸುತ್ತೆ ಅದು ಆ ರೀತಿಯಾಗಿ ತಗೊಳ್ಳಿ. ಬಟ್ ಅದ್ರ ಹಿಂದೆ ಆ ಒಂದು ಸ್ಟ್ರಗಲ್ ಇದೆ, ಕಷ್ಟ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಇದ್ರ ಮಧ್ಯ, ಇದ್ರ ಇದರೆಲ್ಲದ್ರ ಮಧ್ಯ ನಿಮ್ಮನ್ನು ನೀವು ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೀರ. ಓಕೆ, ಸೊ ಒಂದೊಂದು ಸಲ ನಾವೆಲ್ಲರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿರೋದೇ ಇಲ್ಲ. ಒಂದು ಅಷ್ಟೊಂದು ಟೈಮ್ ಇರೋದಿಲ್ಲ, ಇನ್ನೊಂದು ಅದು ಗುರಿ ಮೂಡಿ ಮುಟ್ಟೋವರೆಗೂ ನಾನೇನು ಬೇರೆ ಯಾವುದೇ ಯೋಚನೆ ಮಾಡಲ್ಲ ಅಂತ ಕೂಡ ಅಂದ್ಕೊಂಡಿರ್ತೀವಿ. ಆದರೆ ನಿಮಗಿಲ್ಲಿ ಸಜೆಷನ್ ಏನಿದೆ ಅಂತ ಅಂದರೆ, self love is very important. ನಮಗೆ ನಾವು ಕೇರ್ ಮಾಡೋದು ತುಂಬ ಇಂಪಾರ್ಟೆಂಟ್. ನಮ್ಮ ಹೆಲ್ತ್ ಚೆನ್ನಾಗಿದ್ರೇ ಮಿಕ್ಕಿದೆಲ್ಲ ಅಲ್ವಾ? ಇಷ್ಟೆಲ್ಲ ನೀವು ಕಷ್ಟಪಡ್ತಾ ಇರೋದು ಯಾತಕ್ಕೆ? ನಾಳೆ ನೀವು ನಿಮ್ಮ ಹೆಲ್ತ್ ಚೆನ್ನಾಗಿಲ್ಲದೆ ಇದ್ದರೆ ಇಷ್ಟೆಲ್ಲ ನೀವು ಕಷ್ಟಪಡ್ತಾ ಇರೋದು ವ್ಯರ್ಥ ಅಲ್ವಾ? ಸೊ ಹಾಗಾಗಿ ಯೋಚನೆ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿ. ಯಾವುದೋ ಒಂದು ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಯೋಚನೆ ಮಾಡೋದು ಕಮ್ಮಿ ಮಾಡಿ. ನಿಮ್ಮ ಬಗ್ಗೆ ನೀವು ಸ್ವಲ್ಪ ಗಮನ ಕೊಡಿ. ನೀವು ಹೆಲ್ದಿಯಾಗಿದ್ದೀರಾ, ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಾ, ನಿದ್ದೆ ಮಾಡ್ತಾ ಇದ್ದೀರಾ, ಆರೋಗ್ಯವಾಗಿದ್ದೀರಾ, ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳಿ ಒಂದು ಇಲ್ಲಿ ಸಂಗೀತ. ಸ್ವಲ್ಪ ಸ್ಲೋ ಆಗಿ ತಗೊಳ್ಳಿ, ಪರವಾಗಿಲ್ಲ. ಓಕೆ, ಅದು ಬೇಕಾಗತ್ತೆ, ಮಧ್ಯೆ ಮಧ್ಯೆ ಒಂದು ಬ್ರೇಕ್ ತಗೊಳ್ಳೋದು ಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ನೋಡ್ತಾ ಇರೋದು ಈ ಈ ವ್ಯಕ್ತಿಗೆ ಹೊರಲಾಗದಷ್ಟು ಹೊರೆ, ಅದನ್ನು ತಗೊಂಡೋಗಕ್ಕಾಗ್ತಾ ಇಲ್ಲ. ಓಕೆ, ಆದ್ರೂ ಕೂಡ ಪ್ರಯತ್ನ ಮಾಡ್ತಾಯಿದ್ದಾರೆ. ಕೊನೆಗೆ ಅದನ್ನು ಅದು ಎಲ್ಲಿ ದಡ ಸೇರ್ಬೇಕು ಅದು ಸೇರತ್ತೆ, ಆದರೆ ಅದಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಆ ರೀತಿಯಾಗಿ ಕೆಲವ್ರಿಗೆ ನಮ್ಮ ಜೀವನದಲ್ಲಿ ಬರ್ಡನ್, ತುಂಬ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇರುತ್ತೆ, ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ, ಹೇಳ್ಕೊಳಕ್ಕಾಗೋದಿಲ್ಲ, ಮಾಡಲೇಬೇಕಾದ ಒಂದು ಸಂದರ್ಭ ಇರುತ್ತೆ. ಓಕೆ, ಅಷ್ಟು ಶ್ರಮ ಪಡಲೇಬೇಕಾದ ಒಂದು ಸಂದರ್ಭ ಇರುತ್ತೆ, ಅದು ಬಿಟ್ಟು ಬೇರೆ ದಾರಿನೇ ಇರೋದಿಲ್ಲ. ಓಕೆ, ಹಾಗಾಗಿ ಇನ್ಯಾವುದಕ್ಕೂ ಟೈಮ್ ಇರೋದಿಲ್ಲ. ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಅಷ್ಟೊಂದು ನೀವು ನಿಮ್ಮ ಭುಜದ ಮೇಲೆ, ಓಕೆ, ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇದೆ, ಅಷ್ಟೊಂದು ನೀವು ಶ್ರಮ ಪಡ್ತಾ ಇದ್ದೀರಾ, ಏನೋ ಒಂದು ಆಗಬೇಕು ಅಂತೇಳಿ ಶ್ರಮ ಪಡ್ತಾ ಇದ್ದೀರಾ. ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಲೈಟಾಗಿ ತಗೊಳ್ಳಿ ಅದನ್ನು. ಓಕೆ, ತುಂಬ ದಿನದಿಂದ, ತುಂಬ ವರ್ಷದಿಂದ ಇರ್ಬೋದು, ಸ್ವಲ್ಪ ಲೈಟಾಗಿ ತಗೊಳ್ಳಿ. ನಿಮ್ಮನ್ನು ನೀವು ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆ ಅಂತ ಅಂದರೆ ಗುಡ್ ನ್ಯೂಸ್ ಏನು ಗೊತ್ತಾ?
ಇಷ್ಟೊಂದು ನೀವು ಕಷ್ಟಪಡ್ತಾ ಇದ್ದೀರಲ್ಲ, ವೀಲ್ ಆಫ್ ಫಾರ್ಚ್ಯೂನ್ ಅಂತ ಹೇಳ್ತೀವಿ. ಶ್ರಮಕ್ಕೆ ಯಾವತ್ತೂ ಯಾವತ್ತೂ ಓಕೆ ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್. ಸೊ ನೀವು ಎಷ್ಟೊಂದು ಒಂದೇ ಗುರಿ ಇಟ್ಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಖಂಡಿತವಾಗ್ಲೂ ಒಂದು ವೀಲ್ ಆಫ್ ಫಾರ್ಚ್ಯೂನ್ ಅಂದರೆ ಚಕ್ರ ಹೇಗೆ ತಿರುಗ್ತಾ ಇರುತ್ತೆ, ನಮ್ಮ ನಮ್ಮ ಜೀವನದಲ್ಲಿ ಎಲ್ಲದೂ ಏನಾದರೂ ಪದೇ ಪದೇ ನಮಗೆ ಫೇಲ್ಯೂರ್ ಆಗ್ತಾ ಇದೆ ಅಂದರೆ ಹಾಗೇ ಇರೋದಿಲ್ಲ, ಅದು ಚಕ್ರ ತಿರುಗತ್ತೆ. ಅದೇ ರೀತಿಯಾಗಿ ನಿಮ್ಮ ಶ್ರಮ ಏನು ಆಗ್ತಾ ಇದೆ, ಪಡ್ತಾ ಎಷ್ಟು ಕಷ್ಟಪಡ್ತಾ ಇದ್ದೀರಾ, ಅದು ವೇಸ್ಟ್ ಆಗೋದಿಲ್ಲ. ಅದಕ್ಕೆ ಒಳ್ಳೆ ಕಾಲ ಬರ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ನಿಮಗೂ ಕೂಡ ಒಳ್ಳೆ ಕಾಲ ಬರ್ತಾ ಇದೆ, ಆ ಚೇಂಜಸ್ ಆಗ್ತಾ ಇದೆ. ಓಕೆ, ಸೊ ಹಾಗಾಗಿ ಸ್ವಲ್ಪ ನಿಧಾನಿಸಿ, ಸ್ವಲ್ಪ ನಿಧಾನಿಸಿ. ಆಮೇಲೆ ಈ ನೈನ್ ಆಫ್ ಪೆಂಟಕಲ್ಸ್ ಅಂತ ಹೇಳ್ತೀವಿ. ನೈನ್ ಆಫ್ ಪೆಂಟಕಲ್ಸ್ ಅಂದರೆ ಎಲ್ಲ ನಮ್ಮ ಸ್ಪೆಷಲಿ ಮಕರ ರಾಶಿ ಕ್ಯಾಪ್ರಿಕಾನ್ ಅವ್ರಿಗೆ ಈ ದುಡ್ಡು ಕಾಸಿನ ವಿಷಯದಲ್ಲಿ ಒಂದು ಸ್ಥಿರತೆ ಇರಬೇಕು, ಅದು ತುಂಬ ಇಂಪಾರ್ಟೆಂಟ್. ಆ ರಾಶಿಯವ್ರಿಗಂತೂ ತುಂಬ ಎಲ್ರಿಗೂ ಇಂಪಾರ್ಟೆಂಟ್. ಬಟ್ ಆದರೆ ಈ ರಾಶಿಯವ್ರಿಗೆ ಫಸ್ಟು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರಬೇಕು, ಆ ಥರ. ಓಕೆ, ಸೊ ಇಲ್ಲಿ ನಾನು ನೋಡ್ತಾ ಇರೋದು, ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ಓಕೆ, ಎರಡು ಸಲ ಮೂರು ಸಲ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ. ಓಕೆ, ಆ ತಪ್ಪು ಡಿಸಿಷನ್ನ ತಗೊಳ್ಬೇಡಿ. ಅಥವಾ ನಿಮಗೆ ವೆಯ್ಟ್ ಮಾಡೋಕ್ಕಾದರೆ ವೆಯ್ಟ್ ಮಾಡಿ. ಈಗಲೇ ದೊಡ್ಡ ದೊಡ್ಡ ಹಣ ಹೂಡಿಕೆ ಇದೆಯಲ್ಲ, ಎಲ್ಲಾದರೂ ನೀವು ಹಾಕಬೇಕು, ದುಡ್ಡು ಹಾಕಬೇಕು ಅಂತ ಇದ್ದೀರಲ್ವ, ಅದು ಸ್ವಲ್ಪ ನಿಧಾನಿಸಿ. ಅಥವಾ ಅದು ನೀವು ಸರಿನೂ ಇರ್ಬೋದು, ಎರಡು ಮೂರು ಸಲ ಯೋಚನೆ ಮಾಡಿ, ಎರಡು ಒಂದು ನಾಲ್ಕೈದು ಜನ ಕನ್ಸಲ್ಟ್ ಮಾಡಿ, ಅದು ಆಮೇಲಿಂದ ಆ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಇಲ್ಲಿ ನಿಮಗೆ ಒಂದು ಅಡ್ವೈಸ್ ಇದೆ. ಓಕೆ, ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳಿ ಅಡ್ವೈಸ್ ಇದೆ. ಆಮೇಲೆ ಡೆತ್ ಅಂತ ಹೇಳ್ತೀವಿ. ಯಾವುದೋ ಒಂದು ನಿಮ್ಮ ರಿಲೇಷನ್ಶಿಪ್ ಇರ್ಬೋದು ಅಥವಾ ಕೆಲಸ ಇರ್ಬೋದು. ನಾನು ಹೇಳಿದ್ನಲ್ಲ, ಇದು ಯಾವುದಕ್ಕೆ ಬೇಕಾದ್ರೂ ಆಗ್ಬೋದು ಅಂತ ಹೇಳಿ. ಯಾವುದೋ ಒಂದಿನ ಕೊನೆ ಮಾಡ್ತಾ ಇದ್ದೀರಾ, ಹೊಸದನ್ನು ಶುರು ಮಾಡ್ತಾ ಇದ್ದೀರಾ. ಓಕೆ, ಇದು ರಿಲೇಷನ್ಶಿಪ್ ಇರ್ಬೋದು, ಕೆಲಸ ಇರ್ಬೋದು, ಏನಾದರೂ ಇರ್ಬೋದು. ಈಗ ಇದು ನಿಮ್ಮ ಒಂದು ನಮ್ಮ ಹ್ಯಾಬಿಟ್ಸ್ ಅಂತ ಹೇಳ್ತೀವಲ್ಲ, ಏನೋ ಒಂದು ಒಂದು ಕೆಟ್ಟ ಹ್ಯಾಬಿಟ್ ಕೂಡ ಇರ್ಬೋದು. ಈಗ ಒಂದು ಸ್ಮೋಕಿಂಗ್ ಇರ್ಬೋದು, ಡ್ರಿಂಕಿಂಗ್ ಇರ್ಬೋದು, ಆ ಥರ ಒಂದು ಹ್ಯಾಬಿಟ್ ಬೆಳೆಸ್ಕೊಂಬಿಟ್ಟಿರ್ತೀವಲ್ಲ, ಅದನ್ನು ಕೂಡ ಒಂದು ಕೊನೆ ಮಾಡಿ ಒಂದು ಹೊಸ ಜೀವನದ ಕಡೆ ಶುರು ಮಾಡ್ತಾ ಇದ್ದೀರಾ ಅಂಥೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಇದು ನಾವು ಬೇರೆ ಬೇರೆ ಥರ ಇದನ್ನು ನಾವು ನೋಡ್ಬೋದು. ಡೆತ್ ಅಂತ ಅಂದರೆ ಬೇಸಿಕ್ಲಿ ಡೆತ್ ಅಂದರೆ ಇಂಗ್ಲೀಷಲ್ಲಿ ಏನು? ಸಾವು. ಸಾವು ಅಂದರೆ ಏನು? ಅಂತ್ಯ ಅಲ್ವಾ? ಅಂತ್ಯ. ಬಟ್ ಅಂತ್ಯ ಅಂದ್ರೂ ಕೂಡ ಅದು ಇನ್ನೊಂದು ಹೊಸ ಶುರುವಾಗುತ್ತೆ, ಹೊಸ ಒಂದು ಜೀವನ ಶುರುವಾಗುತ್ತೆ ಅನ್ನೋದು ಕೂಡ ಅದರ ಅರ್ಥ ಬರುತ್ತೆ. ಓಕೆ, ಒಂದೇನಾದರೂ ಎಂಡ್ ಆದರೆ ಇನ್ನೊಂದು ಶುರುವಾಗುತ್ತೆ ಅಂತ ಹೇಳಿ ಆ ರೀತಿಯಾಗಿ ಇಲ್ಲಿ ಏನೋ ಒಂದು ಎಂಡಿಂಗ್ ಕೂಡ ಇದೆ, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಹ್ಞೂ ಇದು ಒಂದೊಂದು ಸಲ ನಾವು ಹಳೆಯ ವಿಷಯಗಳು ಮನಸ್ಸಲ್ಲಿಟ್ಕೊಂಡು ತುಂಬ ಹಳೆ ವಿಷಯಗಳು, ಇವಾಗ ಫಾರ್ ಎಕ್ಸಾಂಪಲ್ ನೀವು ಯಾರನ್ನೋ ಪ್ರೀತಿಸಿರ್ತೀರ, ಅದು ಮನಸ್ಸಲ್ಲೇ ಉಳ್ಕೊಂಡಿರತ್ತೆ, ಎಷ್ಟಾದ್ರೂ ಅವ್ರನ್ನ ಒಂಥರ ಮರೆಯೋದಕ್ಕಾಗೋದಿಲ್ಲ, ಮುಂದೆ ನಮ್ಮ ಜೀವನದ ಕಡೆ ನಾವು ಅಷ್ಟು ಗಮನ ಹರಿಸಿರೋದೇ ಇಲ್ಲ. ಯಾಕೆಂದರೆ ಹಳೇದು ಅವರ ನೆನಪು, ಅವ್ರ ಜೊತೆ ಇದ್ದಿದ್ದು, ಕಾಲ ಕಳೆದಿದ್ದು ಅದೇನೇ ಕಾಡ್ತಾನೇ ಇರತ್ತೆ. ಸೊ ಪ್ರೆಸೆಂಟ್ ಸಿಚುಯೇಷನ್ ಏನಿದೆ ಅದ್ರ ಬಗ್ಗೆ ನಾವು ಗಮನನೇ ಹರಿಸಿರೋದಿಲ್ಲ. ಸೊ ಹಾಗಾಗಿ ಆ ಅಂಥದ್ದೇನಾದರೂ ಹಳೇ ವಿಷಯಗಳಿದ್ದರೆ ಅದು ಯಾವುದೋ ಒಂದು ಹಳೆಯ ವಿಷಯನ ನೀವು ಕೊನೆ ಮಾಡ್ತಾ ಇರ್ಬೋದು. ಓಕೆ, ಯಾಕೆಂದರೆ ಒಂದೊಂದು ಸಲ ಒಂದಕ್ಕೆ ನಾವು ಫುಲ್ ಸ್ಟಾಪ್ ಹಾಕಿದ್ರೇ ಇನ್ನೊಂದು ಸೆಂಟೆನ್ಸ್ ಶುರುವಾಗೋದು ಅಲ್ವಾ? ನಾವು ಹೇಳ್ತೀವಲ್ಲ ಫುಲ್ ಸ್ಟಾಪ್ ಅಂತ ಹೇಳ್ತೀವಲ್ಲ, ಒಂದೊಂದು ಸೆಂಟೆನ್ಸ್ ಬರೆದ ಮೇಲೂ ಫುಲ್ ಸ್ಟಾಪ್ ಅಂದರೆ ಏನು, ನೆಕ್ಸ್ಟ್ ಸೆಂಟೆನ್ಸ್ ಶುರುವಾಗುತ್ತೆ, ಕ್ಯಾಪಿಟಲ್ ಲೆಟರಿಂದ ಶುರುವಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ನೀವೇನೋ ಒಂದು ಕೊನೆ ಮಾಡ್ತಾ ಇದ್ದೀರಾ, ಮತ್ತೆ ಹೊಸದಾಗಿ ಶುರು ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಒಂದು ಏನು ಇಲ್ಲಿ ಅಂತ ಅಂದರೆ, ಡೆಫಿನೆಟಾಗಿ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಎಲ್ಲಿ ಏನು ಗೊತ್ತಿಲ್ಲ, ಆದರೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಲ್ಲಿ ಖಂಡಿತವಾಗ್ಲೂ ಒಂದು ರೀತಿಯಾದಂಥ ಒಂದು ಕಾಂಪಿಟೇಷನ್ ಇರ್ಬೋದು, ಅಡೆತಡೆಗಳಿರ್ಬೋದು. ಅದು ನಿಮಗೆ ಮುಂಚಿತವಾಗಲೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಥರ ಇರ್ಬೋದು, ಅದನ್ನು ನೀವು ಎದುರು ನೋಡಿ. ಓಕೆ, ಸೊ ಅಲ್ಲಿ ಕಾಂಪಿಟೇಷನ್ ಇರುತ್ತೆ, ಅಲ್ಲಿ ಒಂದು ರೀತಿಯಾಗಿ ನೀವು ನೀ ನೀವೆಷ್ಟರ ಮಟ್ಟಿಗೆ ನೀವು ಟ್ಯಾಲೆಂಟ್ ನಿಮ್ಮಲ್ಲಿದೆ, ಎಷ್ಟರ ಮಟ್ಟಿಗೆ ನೀವು ಅದನ್ನು ಎದುರಿಸ್ತೀರಾ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಏನಿದೆ, ಏನು ನಡೀತಾ ಇದೆ, ಅಲ್ಲಿ ಖಂಡಿತವಾಗ್ಲೂ ಒಬ್ರಿಗಿಂತ ಹೆಚ್ಚು ಜನ ಇದ್ದಾರೆ. ಕಾಂಪಿಟೇಷನ್ ಥರ ಒಂದು ಒಂದು ವಾತಾವರಣ ಕೂಡ ಇರ್ಬೋದು, ಅಥವಾ ಆ ರೀತಿಯಾಗಿ ಒಂದು ಸಂದರ್ಭ ಹುಟ್ಟು ಬರ್ಬೋದು. ಸೊ ಅದನ್ನು ಫೇಸ್ ಮಾಡೋದು ಕೂಡ ನಿಮ್ಮ ಮೇಲೆ ಬಿಟ್ಟಿದೆ. ಇದು ಒಂಥರ ಈ ಫ್ರೆಂಡ್ಲಿ, ಒಂದೊಂದು ಸಲ ಫ್ರೆಂಡ್ಲಿ ಕಾಂಪಿಟೇಷನ್ ಅಂತ ಕೂಡ ಹೇಳ್ತೀವಿ ಈ ಫ್ರೆಂಡ್ಸ್ಗಳ ಮಧ್ಯೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಎಲ್ಲರೂ ಫ್ರೆಂಡ್ಸೇ ಇರ್ತೀವಿ, ಎಲ್ಲರೂ ಒಟ್ಟಿಗೆ ಓದ್ತಾ ಇರ್ತೀವಿ. ಆದರೆ ಮನಸ್ಸಲ್ಲಿ ಅವನಿಗಿಂತ ಅಥವಾ ಅವ್ರಿಗಿಂತ ನನಗೊಂದು ನಂಬರ್ ಜಾಸ್ತಿ ಬರಬೇಕು ಅನ್ನೋದಿರತ್ತಲ್ವ? ಎಲ್ಲರೂ ಒಟ್ಟಿಗೆ ಫ್ರೆಂಡ್ಸೇನೆ, ಆದರೆ ಒಳೊಳಗಡೆನೇ ಒಂದು ಕಾಂಪಿಟೇಷನ್ ಇರುತ್ತೆ. ಅವ್ರಿಗಿಂತ ಎಕ್ಸಾಮ್ನಲ್ಲಿ ಅವ್ರಿಗಿಂತ ಒಂದು ನಂಬರ್ ನನಗೆ ಜಾಸ್ತಿ ಬರಬೇಕು ಅಂತ ಹೇಳಿ. ಆ ರೀತಿಯಾಗಿ ಆ ಒಂದು ಫ್ರೆಂಡ್ಲಿ ಕಾಂಪಿಟೇಷನ್, ಅಲ್ಲೇನು ನಿಮಗೆ ಹೇಟ್ರೆಡ್ ಇರೋದಿಲ್ಲ, ಆ ವ್ಯಕ್ತಿನ ಕಂಡ್ರಾಗಲ್ಲ ಅಂತ ಇರೋದಿಲ್ಲ. ಆದರೆ ಒಂದು ರೀತಿಯಾದಂಥ ಸೆನ್ಸ್ ಆಫ್ ಇದು ಅಚೀವ್ಮೆಂಟ್ ಇರುತ್ತಲ್ಲ ಅದು, ಸೊ ಅದಿರತ್ತೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನು ಅಂತ ಅಂದರೆ, ಎಷ್ಟೋ ಸಲ ನಾವು ಇದು ನಾನು ಹೇಳಿದ್ನಲ್ಲ, ಏನೋ ಒಂದು ಎಂಡಿಂಗ್ ಮಾಡ್ತೀವಿ ಅಂತ. ಎಷ್ಟೋ ಸಲ ನಾವು ನಮ್ಮ ಕಣ್ಮುಂದೆ ನಮ್ಮ ಇಲ್ಲಿ ನೋಡಿ, ನಾನು ಏನು ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಹಿಂದೆಯೇ ಒಂದು ಆಪರ್ಚುನಿಟಿ ಇರತ್ತೆ, ಒಂದು ಅವಕಾಶ ಇರತ್ತೆ. ಅದನ್ನು ನಾವು ಜಸ್ಟ್ ತಿರುಗಿ ನೋಡಬೇಕು, ನೋಡೋದಿಲ್ಲ. ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಮುಂದೆ ಖಾಲಿಯಾಗಿರೋ ಕಪ್ಗಳನ್ನ ನೋಡಿಕೊಂಡು ಬೇಜಾರಲ್ಲಿದ್ದೀವಿ. ಇಲ್ಲಿ ಹಿಂದೆ ನಮ್ಮ ಹಿಂದೆನೇ ಒಂದು ಆಪರ್ಚುನಿಟಿ ಇದೆ, ನಮ್ಮ ಹಿಂದೆ ಅದು ತಟ್ತಾ ಇದೆ, ನಮ್ಮ ಬೆನ್ನಿಗೆ ತಟ್ತಾ ಇದೆ, ಇಲ್ಲಿ ನೋಡು ಇಲ್ಲೇ ಇದೆ ಅಂತ ಹೇಳಿ. ಅದು ನೋಡೋ ಅಷ್ಟು ಕೂಡ ನಾವು ಅದ್ರ ಮೇಲೆ ಗಮನ ಹರಿಸೋದಿಲ್ಲ. ಮುಂದೆ ಏನು ನಮಗೆ ನಡೀಲಿಲ್ಲ ಅದನ್ನು ನೋಡಿ ಪಶ್ಚಾತ್ತಾಪ ಪಡ್ತಾ ಇರ್ತೀವಿ, ಅದನ್ನು ನೋಡಿ ಅಳ್ತಾ ಇರ್ತೀವಿ, ಅದನ್ನ ನೋಡಿ ಬೇಜಾರಲ್ಲಿ ನಾವು ಜೀವನ ಕಳೀತಾ ಇರ್ತೀವಿ. ಸೊ ಹಾಗಾಗಿ ಇಲ್ಲಿ ಏನೋ ಒಂದು ಆಪರ್ಚುನಿಟಿ ನಿಮ್ಮ ಹಿಂದೆಯೇ ಇದೆ, ನಿಮ್ಮನ್ನ ಕರೀತಾ ಇರ್ಬೋದು. ಅದನ್ನೇನಾದರೂ ನೀವು ಇಗ್ನೋರ್ ಮಾಡ್ತಾ ಇದ್ದರೆ, ಗೊತ್ತಿದ್ದೂ ಇಗ್ನೋರ್ ಮಾಡ್ತಾ ಇದ್ದರೆ ಆ ಆಪರ್ಚುನಿಟಿ ತಗೊಳ್ಳಿ. ಓಕೆ, ಈ ಸಾಕು, ಇಲ್ಲಿ ನೀವು ಬೇಜಾರಾಗಿದ್ದು ಸಾಕು. Self love important. Okay, opportunity ಅವಕಾಶನ ಬಿಡಬೇಡಿ ಅಂತ ಹೇಳಿ ನಾನು ಇಲ್ಲಿ ಹೇಳ್ತಾ ಈ ಮಕರ ರಾಶಿಯವ್ರಿಗೆ ಇರೋವಂಥ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ನನಗೆ ಒಂದಷ್ಟು ಫೀಡ್ಬ್ಯಾಕ್ಸ್ ಬಂದಿತ್ತು, ಈ ಥರ ನೀವು ಮಾತಾಡೋದು ಕೇಳಿಸ್ತಾ ಇಲ್ಲ ಕ್ಲಿಯರಾಗಿ, ಇನ್ನೊಂದು ಸ್ವಲ್ಪ ಜೋರಾಗಿ ಮಾತಾಡಿ ಅಂತ ಹೇಳಿ. ಸೊ ಹಾಗಾಗಿ ಒಂದು, ನನಗಷ್ಟು ಹುಷಾರಿರಲಿಲ್ಲ, ಎರಡನೇದು ಈಗಲೂ ಕೂಡ ಹುಷಾರಿಲ್ಲ, ಬಟ್ ಎರಡನೇದು ನನ್ನ ವಾಯ್ಸ್ ಇರೋದೇ ಹೀಗೆ ನಿಧಾನ. ಸೊ ನಾನು ಜೋರಾಗಿ ಮಾತಾಡಿದ್ರೂ ಅದು ನಿಧಾನ ಕೇಳಿಸ್ಬೋದು, ಅದೂ ಇರ್ಬೋದು. ಇವತ್ತು ನಾನು ಸ್ವಲ್ಪ ಪ್ರಯತ್ನ ಪಟ್ಟಿದ್ದೀನಿ, ಸೊ ಹಾಗಾಗಿ ಜೋರಾಗಿ ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.